ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಯಾಗಿರುವಂತಹ ನಟ ದರ್ಶನ್ಗೆ ಜೈಲಿನಲ್ಲಿ ರಾಜಾತಿಥ್ಯವನ್ನ ನೀಡ್ತಾ ಇರೋದು ಸರ್ಕಾರದ ಮುಜುಗರವನ್ನ ಹೆಚ್ಚು ಮಾಡಿದೆ. ನಟ ದರ್ಶನ್ಗೆ ರಾಜಾತಿಥ್ಯ ನೀಡ್ತಿರೋದು ಸರ್ಕಾರಕ್ಕೆ ಮುಜುಗರ ಉಂಟು ಮಾಡಿದೆ. ಹಾಗಾಗಿ ಬೆಳಗಾವಿಯ ಹಿಂಡಲಗ ಜೈಲಿಗೆ ದರ್ಶನ್ ಮತ್ತು ಟೀಮ್ ಅನ್ನ ಶಿಫ್ಟ್ ಮಾಡೋ ಸಾಧ್ಯತೆ ಇದೆ. ಇಂದೇ ಜೈಲ್ ಅಧಿಕಾರಿಗಳಿಂದ ಶಿಫ್ಟ್ ಮಾಡುವಂತಹ ಸಾಧ್ಯತೆ. ಹಿಂಡಲಗ ಜೈಲಲ್ಲಿ ಹದಿನೈದು ಕೋಣೆಗಳು ಖಾಲಿ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಶಿಫ್ಟ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಮುಜುಗರದಿಂದ ತಪ್ಪಿಸಿಕೊಳ್ಳೋದಕ್ಕೆ ಜೈಲ ಅಧಿಕಾರಿಗಳಿಂದ ತೆಗೆದುಕೊಳ್ತಿರುವಂತಹ ಕ್ರಮ ಇದು. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಅಷ್ಟು ಆರೋಪಿಗಳನ್ನ ಹಿಂಡಲಗ ಜೈಲಿಗೆ ಶಿಫ್ಟ್ ಮಾಡುವಂತಹ ಈ ನಿರ್ಧಾರಕ್ಕೂ ಕೂಡ ಒಂದಷ್ಟು ಜನ ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಯಾಕೆ ಅಷ್ಟು ಜನನ ಶಿಫ್ಟ್ ಮಾಡಬೇಕು? ಯಾಕೆಂದ್ರೆ ಒಂದೇ ಕಡೆ ದರ್ಶನ್ ಇರುವ ಜಾಗದಲ್ಲೇ ಉಳಿದ ಸಹಚರನ್ನು ಕೂಡ ಇಟ್ಟರೆ ದರ್ಶನ್ ತನ್ನ ಪ್ರಭಾವದ ಮೂಲಕ ಯಾವುದೇ ಜೈಲಾಗಿದ್ರೂ ಕೂಡ ತನಗೂ ತನ್ನ ಸಹಚರರಿಗೂ ಬೇಕಾದ ವ್ಯವಸ್ಥೆಯನ್ನ ಮಾಡಿಕೊಳ್ಳಬಹುದು ಅನ್ನುವಂಥ ಗಂಭೀರ ಆರೋಪ. ನೋಡಿ, ಈಗಾಗಲೇ ಸರ್ಕಾರ ಒಂದು ಮುಜುಗರವನ್ನ ಎದುರಿಸ್ತಾ ಇದೆ. ಈ ವಿಡಿಯೋದಲ್ಲೆಲ್ಲವೂ ಕೂಡ ಸುಸ್ಪಷ್ಟವಾಗಿದೆ. ಆ ಫೋಟೋ ನೋಡಿ, ಎಂಥ ಆರಾಮಾದ ಜೀವನ, ಜೈಲಿಗೆ ಹೋಗಿರೋದು ಅಥವಾ ಟ್ರಿಪ್ಪಿಗೋ ರೆಸಾರ್ಟಿಗೆ ಹೋಗಿರೋದು ಅನ್ನೋ ರೀತಿ ಕಂಡು ಬರ್ತಾ ಇದೆ. ಹಾಗಾಗಿ ಸರ್ಕಾರ ತೀವ್ರ ರೀತಿಯ ಮುಜುಗರವನ್ನ ಎದುರಿಸ್ತಾ ಇದೆ. ಹಾಗಾಗಿ ಹಿಂಡಲಗ ಜೈಲಿಗೆ ದರ್ಶನ್ ಮತ್ತು ಸಹಚರರನ್ನ ಶಿಫ್ಟ್ ಮಾಡುವಂಥ ಸಾಧ್ಯತೆ ಹೆಚ್ಚಿದೆ. ಇವತ್ತೇ ಬಹುತೇಕ ಶಿಫ್ಟ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಜೈಲಿನ ಫೋಟೋ ಮತ್ತು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ರೆಡ್ಡಿ ಅನ್ನೋರ ಸ್ಟೇಟಸ್ನಲ್ಲಿ ದರ್ಶನ್ ವಿಡಿಯೋ ಕಾಲ್ನಲ್ಲಿ ಮಾತಾಡೋದು ಕೂಡ ವೈರಲ್ ಆಗಿದೆ. ಈ ಹಿನ್ನೆಲೆಯಲ್ಲಿ ದರ್ಶನ್ ಮತ್ತು ಆರೋಪಿಗಳು, ಉಳಿದ ಆರೋಪಿಗಳೇನಿದ್ದಾರೆ ಸಹಚರರು, ಅವರನ್ನ ಶಿಫ್ಟ್ ಮಾಡಲಾಗುತ್ತೆ ಬೆಳಗಾವಿಯ ಹಿಂಡಲಗ ಜೈಲಿಗೆ ಅಂತ ಹೇಳಲಾಗ್ತಾ ಇದೆ. ಸೊ ದುಡ್ಡಿದ್ರೆ ಹಾಗಾದ್ರೆ ಏನು ಬೇಕಾದರೂ ಮಾಡ್ಬೋದಾ? ಕೊಲೆ, ಹತ್ಯೆ ಅಂತ ಪ್ರಕರಣಗಳಲ್ಲಿ ಭಾಗಿಯಾದವರಿಗೂ ಇಂಥ ರಾಜಾತಿಥ್ಯವನ್ನು ನೀಡ್ತಾರ? ನೋಡಿ, ನಟ ದರ್ಶನ್ ಜೈಲಿನಲ್ಲಿದ್ದಾರೆ. ಜೈಲಿನ ಸಂದರ್ಭದಲ್ಲಿ ಪಾಪ ನೋವಲ್ಲಿದ್ದಾರೆ, ಆರೋಗ್ಯದಲ್ಲಿ ವ್ಯತ್ಯಯ ಉಂಟಾಗಿದೆ. ಹಾಗಾಗಿ ಜೈಲಿನಲ್ಲಿ ಕೊಡುವ ಊಟದ ಬದಲಾಗಿ ಬೇರೆ ಊಟವನ್ನು ಸೇವಿಸೋದಕ್ಕೆ ಅರ್ಜಿ ಸಲ್ಲಿಸ್ತಾರೆ ಅಂದಾಗ ಅವರ ಅಭಿಮಾನಿಗಳಲ್ಲಿ ಒಂದು ಆತಂಕ ಇತ್ತು. ಇದರ ನಡುವೆ ಜೈಲಿನಲ್ಲಿ ದರ್ಶನ್ ಜೀವನ ಹೇಗಿರುತ್ತೆ ಅನ್ನುವಂಥ ಹಲವು ಪ್ರಶ್ನೆಗಳಿತ್ತು. ಉಳಿದ ಕೈದಿಗಳಂತೆಯೇ ದರ್ಶನ್ ಕೂಡ ಇರ್ತಾರಾ ಅನ್ನುವಂಥ ಪ್ರಶ್ನೆಗೆ ಉತ್ತರ ಇಲ್ಲ ಅಂತಾನೆ ಹೇಳ್ಬೋದು. ಈಗೇನು ಫೋಟೋ ನೀವು ನೋಡ್ತಾ ಇದ್ದೀರಿ, ದರ್ಶನ್ ಅಂತ ನಾವು ಆರೋ ಮಾರ್ಕ್ ಹಾಕಿ ತೋರಿಸ್ತಾ ಇದ್ದೀವಿ. ಈ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಏಟು ದರ್ಶನ್ ಅಲ್ಲಿ ಕೂತ್ಕೊಂಡಿದ್ದಾರೆ. ಅವ್ರ ಪಕ್ಕ ಮತ್ತಾರೋ ಕೆಂಪು ಬಣ್ಣದ ಶರ್ಟ್ ಹಾಕೊಂಡು ಕೂತ್ಕೊಂಡಿದ್ದಾರೆ. ಅವ್ರ ಕೈಯಲ್ಲೊಂದು ಮೊಬೈಲ್ ಇದೆ, ಆ ಮೊಬೈಲ್ ಏನು ತೋರಿಸ್ತಾ ಇದ್ದಾರೆ ನೋಡಿ. ಆರಾಮದಾಯಕ ಜೀವನ, ಹಾಸಿಗೆ ಮೇಲೆ ಕುತ್ಕೊಂಡು ಇಬ್ರು ಏನೋ ಪಟ್ಟಂಗ ಹೊಡಿತಾ ಇದ್ದಾರೆ. ದರ್ಶನ್ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲಿಗೆ ಹೋಗಿರೋದು ಅಥವಾ ಯಾವುದೋ ಟ್ರಿಪ್ಪಿಗೆ ಹೋಗಿರೋದು ನಿಜಕ್ಕೂ ಕೂಡ ಅರ್ಥ ಆಗ್ತಿಲ್ಲ.
ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ ನಟ ದರ್ಶನ್ ಜೈಲಿನಲ್ಲಿದ್ದಾರೆ. ಜೈಲಿನಲ್ಲಿ ವಿಡಿಯೋ ಕಾಲು ಮಾಡ್ತಾರೆ. ತನಗೆ ಬೇಕಾದವರ ಜೊತೆ ಆರಾಮಾದ ಜೀವನವನ್ನ ಅಲ್ಲಿ ನಡೆಸ್ತಾ ಇದ್ದಾರೆ. ಮಾತುಕತೆ ನಡೆಸ್ತಾರೆ, ವಿಡಿಯೋ ಕಾಲ್ ಮಾಡ್ತಾರೆ, ಫೋನ್ ಕಾಲ್ ಮಾಡಬಹುದು, ಬೇಕಾದ ಊಟ ತರಿಸ್ಕೊಳ್ಬಹುದು. ಈ ನಡುವೆ ದರ್ಶನ್ ವಿಡಿಯೋ ಕಾಲ್ನಲ್ಲಿ ಮಾತಾಡಿದ್ ಯಾರ ಹತ್ರ ಅಂತ ಗೊತ್ತಾಗಿದೆ ನೋಡಿ. ರೌಡಿ ಶೀಟರ್ ಮಗನ ಹತ್ರ ಮಾತಾಡಿದ್ದು. ಮಾಜಿ ರೌಡಿ ಶೀಟರ್ ಪುತ್ರನಿಗಾಗಿ ಪೊಲೀಸರು ಹುಡುಕಾಟವನ್ನ ಸದ್ಯ ನಡೆಸಿದ್ದಾರೆ. ದರ್ಶನ್ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಿದ್ದು ಸತ್ಯ ಅನ್ನುವಂಥ ವ್ಯಕ್ತಿ. ಹಾಗಾಗಿ ಆತನಿಗಾಗಿ ತಲಾಶ್ ಮುಂದುವರೆದಿದೆ. ಕೊಲೆ ಯತ್ನ ಕೇಸಲ್ಲಿ ಜೈಲು ಸೇರಿ ಬೇಲ್ ಪಡೆದು ಬಂದಿರೋದು ಈ ಸತ್ಯ. ನೋಡಿ, ನೀವು ಆ ದೃಶ್ಯದಲ್ಲಿ ಗಮನಿಸಬಹುದು. ಸೈಡಲ್ಲಿ ನಾವು ತೋರಿಸ್ತಾ ಇದ್ದೀವಿ ನೋಡಿ. ದರ್ಶನ್ ಒಂದ್ ಕಡೆ ಕುತ್ಕೊಂಡಿದ್ದಾರೆ, ಅಲ್ಲೇ ಇರುವಂಥ ಮತ್ತೊಬ್ಬ ವ್ಯಕ್ತಿ ಯೆಲ್ಲೋ ಕಲರ್ ಶರ್ಟ್ ಹಾಕಿದ್ದಾರೆ. ಅವ್ರ ಕೈಲಿ ವಿಡಿಯೋ ಕಾಲ್ ಅಥವಾ ಫೋನ್ ಇದೆ. ಆ ವಿಡಿಯೋ ಕಾಲ್ನಲ್ಲಿ ದರ್ಶನ್ ಹಾಯ್ ಅಂತ ಹೇಳಿ ಏನೋ ಮಾತಾಡ್ತಿರ್ತಾರೆ. ಈ ಕಡೆಯಿಂದ ಒಬ್ಬ ಮಾತಾಡ್ತಾನೆ ನೋಡಿ, ಆತ ಯಾರು ಅಂದರೆ ರೌಡಿ ಶೀಟರ್ ಒಬ್ಬನ ಪುತ್ರ. ಈತನ ಹೆಸರು ಸತ್ಯ. ಸತ್ಯ ಊಟ ಆಯ್ತಾ ಏನು ಎತ್ತ ಅಂತೇನೋ ವಿಚಾರಿಸ್ತಾ ಇರೋದು. ಅದಕ್ಕೆ ದರ್ಶನ್ ಕೂಡ ಆರಾಮಾಗಿ ರೆಸ್ಪಾಂಡ್ ಮಾಡ್ತಿದ್ದಾರೆ. ಎಲ್ಲಿಂದ? ಜೈಲಿಂದ. ಸೊ ಹಾಗಾಗಿ ಈಗ ದರ್ಶನ್ ಮಾತಾಡಿರುವಂತಹ ಈ ಸತ್ಯನಿಗಾಗಿ ಪೊಲೀಸರು ಹುಡುಕಾಟವನ್ನು ಮುಂದುವರೆಸಿದ್ದಾರೆ. ದರ್ಶನ್ ಜೊತೆ ವಿಡಿಯೋ ಕಾಲ್ನಲ್ಲಿ ಸತ್ಯ ಮಾತಾಡಿರೋದು. ಹಾಗಾಗಿ ಈ ಸತ್ಯ ಯಾರು ಅಂತ ನೋಡೋದಾದ್ರೆ ಕೊಲೆ ಯತ್ನ ಕೇಸಲ್ಲಿ ಜೈಲು ಸೇರಿ ಬೇಲ್ ಪಡೆದು ಬಂದಿರೋದು ಈ ಸತ್ಯ. ಈತನಿಗಾಗಿ ಹುಡುಕಾಟ ಮುಂದುವರೆದಿದೆ. ಸತ್ಯನಿಗಾಗಿ ಮಾಜಿ ರೌಡಿ ಶೀಟ್ ಜಾನಿ ಜನಾರ್ದನ್ ಮನೆ ಬಳಿ ಬ್ಯಾಡ್ರಹಳ್ಳಿ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ. ಪೊಲೀಸರ ಪರಿಶೀಲನೆ ವೇಳೆ ಸತ್ಯ ಮನೆಯಲ್ಲಿ ಇರಲಿಲ್ಲ ಅನ್ನೋದು ಗೊತ್ತಾಗಿದೆ. ಸತ್ಯನನ್ನು ಹುಡುಕೊಂಡು ಆತನ ವಿಚಾರಣೆ ನಡೆಸಿ ಯಾವಾಗ ವಿಡಿಯೋ ಕಾಲ್ ಮಾಡಿದ್ದ, ಯಾರ್ಯಾರ ಜೊತೆ ಸಂಪರ್ಕದಲ್ಲಿದ್ದ, ಏನೇನು ಮಾತಾಡಿದ್ರು, ಈ ರೀತಿಯ ಒಂದಷ್ಟು ವಿಚಾರಣೆಯನ್ನು ನಡೆಸಬೇಕು. ಅದಕ್ಕೆ ಸತ್ಯನಿಗಾಗಿ ಹುಡುಕಾಟ ಮುಂದುವರೆದಿದೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವ, ದರ್ಶನ್ಗೆ ಜೈಲಿನಲ್ಲಿ ಸಿಗ್ತಿರುವಂಥ ರಾಜಾತಿಥ್ಯಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ತೀವ್ರ ರೀತಿಯ ಮುಜುಗರವನ್ನು ಎದುರಿಸಿದೆ. ಈಗ ಹಿಂಡಲಗ ಜೈಲಿಗೇನೋ ಶಿಫ್ಟ್ ಮಾಡ್ತಾರೆ ಅಂತ ಗೊತ್ತಾಯ್ತು. ಈಗ ಅಷ್ಟೂ ಜನರನ್ನ ಶಿಫ್ಟ್ ಮಾಡ್ತಾರ? ಯಾಕೆ ಪ್ರಶ್ನೆ ಅಂತ ಹೇಳಿದ್ರೆ, ದರ್ಶನ್ ಮತ್ತು ಗ್ಯಾಂಗನ್ನ ಕಂಪ್ಲೀಟಾಗಿ ಶಿಫ್ಟ್ ಮಾಡಿದ್ರೆ ಅಲ್ಲೂ ತನ್ನ ಪ್ರಭಾವವನ್ನು ಬೆಳೆಸಿ ತನಗೆ ತನಗೆ ಬೇಕಾದವರಿಗೆ ಬೇಕಾದಂಥ ಸೌಲಭ್ಯ ಎಲ್ಲಿದ್ರೂ ಬೇಕಾದರೂ ಮಾಡ್ಕೋಬಹುದು ಅನ್ನುವಂಥ ಸಹಜ ಸಂದೇಶ ಸಂದೇಹ ಮತ್ತು ಅನುಮಾನ ಸೃಷ್ಟಿಯಾಗಲ್ವಾ?
ಹಾ ದಿವ್ಯಾ, ಖಂಡಿತವಾಗ್ಲು ಈಗಾಗ್ಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರುವಂತಹ ಹದಿನೇಳು ಆರೋಪಿಗಳ ಪೈಕಿ ನಾಲ್ಕು ನಾಲ್ಕು ಆರೋಪಿಗಳನ್ನ ತುಮಕೂರು ಜೈಲಿಗೆ ಶಿಫ್ಟ್ ಮಾಡಲಾಗಿರುವಂತದ್ದು. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಆ ಅವರವರೇ ಗಲಾಟೆ ಮಾಡ್ಕೋಬಹುದು, ಹೊಡೆದಾಡ್ಕೊಳ್ಬಹುದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಕೋರ್ಟ್ ಪರ್ಮಿಷನ್ ತಗೊಂಡು ಇವರನ್ನ ಶಿಫ್ಟ್ ಮಾಡಲಾಗಿತ್ತು. ಈಗ ಆ ಬೇರೆಯದೇ ಒಂದು ಆ ಕಾರಣಕ್ಕಾಗಿ ಈಗ ಆರೋಪಿಗಳನ್ನ ಈ ಬೆಳಗಾವಿಯ ಹಿಂಡಲಗ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಈಗ ತಯಾರಿ ಕೂಡ ನಡೆಸಲಾಗಿರುವಂತದ್ದು. ಪ್ರಮುಖವಾಗಿ ಹಿಂಡಲಗ ಜೈಲಿಗೆ ಕಳಿಸಿದಂತಹ ಸಂದರ್ಭದಲ್ಲಿ ಕೊಂಚ ಈಗ ಆಗಿರುವಂತಹ ಆ ಅನಾಹುತ ಏನಿದೆಯಲ್ಲ, ಈಗ ಆಗಿರುವ ಮುಜುಗರ ಏನಿದೆಯಲ್ಲ, ಅಧಿಕಾರಿಗಳಿಗೆ ಸಾಕಷ್ಟು ಮುಜುಗರ ಆಗಿರುವಂತದ್ದು ಮತ್ತು ಸರ್ಕಾರಕ್ಕೂ ಕೂಡ ಇದು ಮುಜುಗರ ಆಗಿರುವಂತದ್ದು. ಹೀಗಾಗಿ ಸ್ವತಃ ಗೃಹ ಸಚಿವರೇ ಇವತ್ತು ಭೇಟಿಯನ್ನು ಕೊಟ್ಟು ಪರಿಶೀಲನೆಯನ್ನು ಕೂಡ ನಡೆಸಿರುವಂತದ್ದು. ಹಿರಿಯ ಅಧಿಕಾರಿಗಳಿಂದ ವರದಿಯನ್ನು ಕೂಡ ಕೇಳಿದ್ದಾರೆ. ಅದೇ ರೀತಿಯಾಗಿ ಏಳು ಮಂದಿಯನ್ನ ಇದರಲ್ಲಿ ಸಸ್ಪೆಂಡ್ ಕೂಡ ಮಾಡಲಾಗಿದೆ. ಆದ್ರೆ ಹಿಂಡಲಗ ಜೈಲಿಗೆ ಈಗ ಶಿಫ್ಟ್ ಮಾಡೋದಕ್ಕೆ ಪ್ರಮುಖವಾಗಿ ಕಾರಣ ಏನು ಅಂತಂದ್ರೆ, ಇಲ್ಲಿ ತಕ್ಷಣಕ್ಕೆ ಮುಜುಗರವನ್ನ ತಪ್ಪಿಸ್ಕೊಳ್ಬೇಕು ಮತ್ತು ಅವರಿಗೆ ಯಾವುದೇ ರೀತಿಯಾದಂತಹ ರಾಜಾತಿಥ್ಯಗಳನ್ನ ನಮ್ಮ ಕಡೆಯಿಂದ ಕೊಡಲಾಗಿಲ್ಲ, ಸಣ್ಣ ಪುಟ್ಟವ್ರು ಯಾರೋ ಮಿಸ್ಟೇಕ್ ಮಾಡಿದ್ದಾರೆ ಅಂತ ತೋರಿಸ್ಕೊಳ್ಳೋದಕ್ಕೆ ಈ ರೀತಿಯಾದಂತಹ ಕ್ರಮಕ್ಕೂ ಕೂಡ ಮುಂದಾಗಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಇನ್ನು ಹಿಂಡಲಗ ಜೈಲಿನ ವಿಷಯಕ್ಕೆ ಬಂತು ಅಂತಂದ್ರೆ, ಹಿಂಡಲಗ ಜೈಲಿನಲ್ಲಿ ಈಗಾಗಲೇ ಹದಿನೈದು ಕೋಣೆಗಳು ಖಾಲಿ ಇದ್ದು ಇವತ್ತೇ ದರ್ಶನ್ ಟೀಮ್ನ ಅಲ್ಲಿಗೆ ಶಿಫ್ಟ್ ಮಾಡೋ ಸಾಧ್ಯತೆ ಇದೆ. ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಪರಪ್ಪನ ಅಗ್ರಹಾರ ಜೈಲಿನಂತೆ ಹಿಂಡಲಗ ಜೈಲಿನಲ್ಲೂ ಕೂಡ ಅನೇಕ ಬಾರಿ ಮೊಬೈಲ್ ಕೂಡ ಪತ್ತೆಯಾಗಿತ್ತು. ಅನೇಕರು ಅಲ್ಲಿ ಆ ರಾಜಾತಿಥ್ಯವನ್ನು ಕೂಡ ಪಡೆದುಕೊಂಡಿದ್ರು ಮತ್ತು ಅನೇಕ ಬಾರಿ ಅವರ ಆ ಜೈಲಿನ ವಿರುದ್ಧವಾಗೂ ಕೂಡ ಸಾಕಷ್ಟು ಆರೋಪಗಳು ಕೇಳಿ ಬಂದಿತ್ತು. ಸ್ವಲ್ಪ ಜನ ಅಲ್ಲೂ ಕೂಡ ಇದೇ ರೀತಿಯಾಗಿ ಸಸ್ಪೆಂಡ್ ಕೂಡ ಆಗಿದ್ರು. ಇನ್ನು ಈ ಕಾರಾಗೃಹಗಳೇನಿದೆಯಲ್ಲ, ಹಿಂಡಲಗ ಕೇಂದ್ರ ಕಾರಾಗೃಹ ಆಗಿರಬಹುದು ಅಥವಾ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ ಆಗಿರ್ಬೋದು ಅಥವಾ ಬಳ್ಳಾರಿ ಸೆಂಟ್ರಲ್ ಜೈಲೇ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಇದೇ ರೀತಿಯಾದಂತಹ ಫೆಸಿಲಿಟಿಯನ್ನ ಅನೇಕ ಜನರಿಗೆ ಕೊಡಲಾಗ್ತಾ ಇದೆ ಅನ್ನೋ ಒಂದು ಆರೋಪಗಳು ಕೂಡ ಇರುವಂತದ್ದು.
Okay hmm
ಈಗ ಸದ್ಯಕ್ಕೆ ಅನೇ ಸ್ವಲ್ಪ ದಿನದ ಹಿಂದೆ ಹಿಂಡಲಗ ಜೈಲಿನಲ್ಲೂ ಕೂಡ ಇದೇ ರೀತಿಯಾದಂತಹ ಮೊಬೈಲ್ ಕೊಡೋದಾಗಿರ್ಬೋದು ಮತ್ತು ಆ ಈ ಪ್ರಭಾವಿಗಳಿಗೆ ಸ್ವಲ್ಪ ಜನಕ್ಕೆ ಅಲ್ಲಿ ಎಲ್ಲಾ ರೀತಿಯಾದಂತಹ ಫೆಸಿಲಿಟಿಯನ್ನ ಕೊಡಲಾಗಿತ್ತು ಅನ್ನೋ ಒಂದು ಮಾತುಗಳು ಕೂಡ ಇದೆ.
okay
ಹೀಗಾಗಿ ಹಿಂಡಲಗ ಜೈಲಿಗೆ ಈಗ ಬೀಸೋ ದೊಣ್ಣೆಯನ್ನ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅನ್ನೋ ಒಂದು ಆ ನಿರ್ಧಾರಕ್ಕೆ ಅಧಿಕಾರಿಗಳು ಮತ್ತು ಸರ್ಕಾರ ಬಂದಿರುವಂತದ್ದು. ಹೀಗಾಗಿನೇ ಈ ಆರೋಪಿಗಳನ್ನ ಹಿಂಡಲಗ ಜೈಲಿಗೆ ಶಿಫ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲೂ ಕಟ್ಟುನಿಟ್ಟಿನ ಒಂದು ಕ್ರಮವನ್ನ ತೆಗೆದುಕೊಳ್ಬೇಕು ಮತ್ತು ಅಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಇವರಿಗೆ ಸೂಕ್ತವಾದಂತಹ ಏನು ಫೆಸಿಲಿಟಿಗಳು ಏನು ಇಲ್ಲಿ ಕೊಟ್ಟಿದ್ರಲ್ಲ ಆ ರೀತಿಯಾದಂತಹ ಫೆಸಿಲಿಟಿಗಳನ್ನ ಕೊಡಲಾಗುವುದಿಲ್ಲ ಮತ್ತು ತಪ್ಪಿತಸ್ಥರ ವಿರುದ್ಧವಾಗೂ ಕೂಡ ನಾವು ಕ್ರಮ ತೆಗೆದುಕೊಳ್ತೇವೆ ಅಂತ ಗೃಹ ಸಚಿವರೇನೋ ಹೇಳಿದ್ದಾರೆ. ಆದ್ರೆ Hindalga ಜೈಲಿನಲ್ಲಿ ಎಷ್ಟರ ಮಟ್ಟಿಗೆ ಇದು ವರ್ಕೌಟ್ ಆಗುತ್ತೆ ಅನ್ನೋದನ್ನು ಕೂಡ ಮುಂದಿನ ದಿನಮಾನಗಳಲ್ಲಿ ಕಾದು ನೋಡ್ಬೇಕಾಗಿದೆ.
okay
ಇದೊಂದು ಭಾಗ. ಇವತ್ತು ಆ ಸಂಜೆಯೊಳಗಾಗಿ ಅಥವಾ ರಾತ್ರಿ ಆದ್ಮೇಲೆ ಈ ಆರೋಪಿಗಳನ್ನ ಹಿಂಡಲಗ ಜೈಲಿಗೆ ಶಿಫ್ಟ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಇದೊಂದು ಭಾಗ. ಇನ್ನು ಈ ನಟ ದರ್ಶನ್ ಜೊತೆ ವಿಡಿಯೋ ಕಾಲ್ ನಲ್ಲಿ ಮಾತನಾಡಿದಂತಹ ಈ ಮಾಜಿ ರೌಡಿ ಶೀಟರ್ ಏನಿದ್ದಾನೆ, ಈ ರೌಡಿ ಶೀಟರ್ ಮಗನಿಗಾಗಿ ಈಗ ಹುಡುಕಾಟವನ್ನು ನಡೆಸ್ತಾ ಇರುವಂತದ್ದು.
hmm hmm
ಸದ್ಯಕ್ಕೆ ಬ್ಯಾಡ್ರಹಳ್ಳಿ ಪೊಲೀಸರು ಪರಿಶೀಲನೆಯನ್ನು ಕೂಡ ನಡೆಸಿರುವಂತದ್ದು. ಆದ್ರೆ ಈ ಸತ್ಯ ಏನಿದ್ದಾನೆ, ಈ ಮೊದಲೇ ಒಂದು ತ್ರೀ not seven ಅಂತಂದ್ರೆ ಕೊಲೆ ಯತ್ನ ಪ್ರಕರಣವನ್ನ ಆ ಪ್ರಕರಣದಲ್ಲಿ ಜೈಲ್ ಸೇರಿ ಮತ್ತೆ ಆತ ಬೇಲ್ ಮೇಲೂ ಕೂಡ ಹೊರಗಡೆ ಬಂದಿರ್ತಾನೆ. ಹೀಗಾಗಿ ಹವಾ ಮೇಂಟೈನ್ ಮಾಡೋದಕ್ಕೋಸ್ಕರ ಈ ವಿಡಿಯೋವನ್ನು ಕೂಡ ಬೇರೆಯವರಿಗೆ ಕಳಿಸಿದ್ದ. ಹೀಗಾಗಿ ಈ ಆರೋಪಿಯನ್ನು ಹುಡುಕಾಟದಲ್ಲಿ ಈಗ ಅಧಿಕಾರಿಗಳು ತೊಡ್ಕೊಂಡಿರುವಂತದ್ದು. ಪ್ರಮುಖವಾಗಿ ಯಾವ ಕಾರಣಕ್ಕೆ ಇವನು ವಿಡಿಯೋ ಕಾಲ್ ಮಾಡಿದ್ದ ಮತ್ತು ಯಾವ ವಿಷಯವನ್ನ ಈತ ಚರ್ಚೆ ಮಾಡ್ದ ಮತ್ತು ಈ ಇದೇ ಒಂದು ಬಾರಿ ಮಾಡಿದ್ದ ಅಥವಾ ಅನೇಕ ಬಾರಿ ದರ್ಶನ್ ಜೊತೆ ಮಾತನಾಡಿದಾನ ಮತ್ತು ಈ ರೌಡಿ ಶೀಟರ್ ಧರ್ಮ ಇದಾನಲ್ಲ ಈತನಿಗೂ ಈತನಿಗೆ ಏನು ಸಂಬಂಧ ಮತ್ತು ಜೈಲಿನಲ್ಲಿ ಏನಾದ್ರೂ ಇದ್ಕೊಂಡು ಬೇರೆ ಬೇರೆ ರೀತಿಯಾದಂತಹ ಸ್ಕೆಚ್ ಗಳನ್ನ ಈ ರೌಡಿಗಳು ಹಾಕ್ತಾ ಇದ್ದಾರ ಅನ್ನೋ ಒಂದು ಅನುಮಾನಗಳಿಗೂ ಕೂಡ ಉತ್ತರವನ್ನ ಕಂಡುಕೊಳ್ಬೇಕಾಗಿದೆ.
ಹ್ಮ್ ಹ್ಮ್
ಹೀಗಾಗಿನೇ ಈ ಏನು ಜನಾರ್ದನ್, ಜಾನಿ ಅಲಿಯಾಸ್ ಜನಾರ್ದನ್ ಮಾಜಿ ರೌಡಿ ಶೀಟರ್ ಏನಿದ್ದಾರೆ ಸತ್ಯ ಅವರ ತಂದೆ, ಈತನನ್ನ ಹುಡುಕಾಟ ಒಂದು ಆ ಸತ್ಯನನ್ನ ಹುಡುಕಾಟದಲ್ಲಿ ಈಗ ಅಧಿಕಾರಿಗಳು ತೊಡ್ಕೊಂಡಿರುವಂತದ್ದು. ಸತ್ಯ ಸಿಕ್ಕಂತಹ ಸಂದರ್ಭದಲ್ಲಿ ಮತ್ತಷ್ಟು ಸ್ಫೋಟಕ ವಿಷಯಗಳು ಹೊರಗೆ ಬರುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಒಟ್ಟಾರೆಯಾಗಿ ನಿನ್ನೆಯಿಂದಲೂ ಏನು ಈ ದರ್ಶನ್ ಫೋಟೋಸ್ ಮತ್ತು ವಿಡಿಯೋಸ್ ಗಳು ಏನು ವೈರಲ್ ಆಗ್ತಾ ಇದೆಯಲ್ಲ, ಇಷ್ಟರ ಮಟ್ಟಿಗೆ ಕಾರಾಗೃಹ ಗೆಸ್ಟ್ ಹೌಸ್ ಆಯ್ತಾ, ರೆಸಾರ್ಟ್ ಆಯ್ತಾ ಆರೋಪಿಗಳಿಗೆ ಹಣವನ್ನ ಮತ್ತು ಆ ಅಧಿಕಾರವನ್ನ ಬಳಸ್ಕೊಂಡು ಮತ್ತು ಪ್ರಭಾವಿ ವ್ಯಕ್ತಿಗಳು ಹೇಗೆ ಬೇಕಾದ್ರೂ ಇರಬಹುದಾ ಅನ್ನೋ ಒಂದು ಅನುಮಾನಗಳನ್ನು ಕೂಡ ಹುಟ್ಟು ಹಾಕಿತ್ತು.
ಓಕೆ
ಹೀಗಾಗಿ ಜನಸಾಮಾನ್ಯರು ಕೂಡ ಹಲವರು ಅನೇಕ ಮಂದಿ ಈ ರೀತಿಯಾಗಿ ಏನಾದ್ರೂ ನಾವು ಕೂಡ ಆ ಕಾನೂನು ಬಾಹಿರ ಚಟುವಟಿಕೆ ಮಾಡಿ ಆ ಕಾನೂನನ್ನ ಮೀರಿ ಕೃತ್ಯವನ್ನ ಮಾಡಿ ಜೈಲಿಗೆ ಹೋದ್ರೆ ದುಡ್ಡು ಕೊಟ್ಬಿಟ್ರೆ ನಾವು ಇದೇ ರೀತಿ ಇರಬಹುದು ಅನ್ನೋ ಒಂದು ಮೈಂಡ್ ಸೆಟ್ ಗಳನ್ನು ಬೆಳೆಸ್ಕೊಳ್ಳುವಂತಹ ಸಾಧ್ಯತೆ ಕೂಡ ಇರುತ್ತೆ ಇವನ್ನೆಲ್ಲ ನೋಡಿದಂತಹ ಸಂದರ್ಭದಲ್ಲಿ.
ರೈಟ್
ಹೀಗಾಗಿ ಜೈಲಾಧಿಕಾರಿಗಳಿಗೂ ಕೂಡ ಸಿಎಂ ಕೂಡ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ, ಅವರು ಕೂಡ ಗರಂ ಆಗಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಇವೆಲ್ಲವನ್ನೂ ಕೂಡ ಸರಿಪಡಿಸುವಂತಹ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಇವತ್ತು ರಾತ್ರಿ ಅಥವಾ ಸಂಜೆಯ ಒಳಗಾಗಿ ಹಿಂಡಲಗ ಜೈಲಿಗೆ ಈ ಆರೋಪಿಗಳನ್ನ ಶಿಫ್ಟ್ ಮಾಡುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ದಿವ್ಯಾ.
Thank you ವಿಶ್ವ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.